ಎಲ್ರಿಗೂ ನಮಸ್ಕಾರ. ನಾವಿದ್ವಿ ಬಿ ವೈ ಡಿ ಒಂದು ಸ್ಟಾಲಲ್ಲಿ. ನಮ್ಮ ಮುಂದೆ ಇದೆ ಬಿ ವೈ ಡಿಯ ಒಂದು ಕಾರು, ಎರಡು ಕಲರ್ನಲ್ಲಿ ಒಂದು. ಇದನ್ನ B Y D Sealion seven ಅಂತ ಕರೀತಾರೆ ಈ ಒಂದು ಕಾರ್ನ. ಅಲ್ಲಿ ನೀವು ನೋಡ್ಬೋದು ಲೈಟ್ ಬ್ಲೂ ಆ್ಯಂಡ್ ಇಲ್ಲಿ ವೈಟ್ ಕಲರ್. ಸೊ ಜಸ್ಟ್ ಇದೊಂದು ವಾಕ್ ಅರೌಂಡ್ ನೋಡೋಣ ಹೇಗಿದೆ ಅಂತ. So already B Y D Seal ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆ, ಈಗ ಬಿ ವೈ ಡಿಯ ಈ ಒಂದು ಪೋರ್ಟ್ಫೋಲಿಯೋಗೆ ಮತ್ತೊಂದು ಆ್ಯಡ್ ಆಗ್ತಿದೆ ಅಂತ ಹೇಳ್ಬೋದು. ನಿಮಗೆ B Y D Sealion seven ಇದೆ ನಮ್ಮ ಮುಂದೆ. ಆ್ಯಂಡ್ ತುಂಬಾ ಚೆನ್ನಾಗಿರುವಂತಹ, ತುಂಬ ಅಗ್ರೆಸಿವ್ ಆಗಿರುವಂತಹ ಡಿಸೈನ್ ಇರುವಂಥ ಒಂದು ಕಾರ್ ಅಂತ ಹೇಳ್ಬೋದು. ಹಿಂದ್ಗಡೆ ನಮಗೆ ತುಂಬ ದೊಡ್ಡ ಬೂಟ್ ಸ್ಪೇಸ್ ಸಿಗುತ್ತೆ, ನಮಗೆ ಪವರ್ ಟೇಲ್ ಗೇಟ್ ಕೂಡ ಸಿಗುತ್ತೆ. ಅದೇ ರೀತಿ ತುಂಬ ದೊಡ್ಡ ಪ್ರೊಫೈಲ್ನ ಟೈರ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಫ್ರಂಟಲ್ಲಿ ನಮಗೆ L E D D R Ls ಆಗಿರ್ಬೋದು, ಎಲ್ ಇ ಡಿ ಇಂಡಿಕೇಟರ್ಸ್ ಆಗಿರ್ಬೋದು, ಜೊತೆಗೆ L E D head lamps ಕೂಡ ಸಿಗುತ್ತೆ. ಬಿ ವೈ ಡಿಯ ಲೋಗೋ ನಮಗೆ ಮಧ್ಯೆ ಸಿಗುತ್ತೆ. ಸೊ ಜಾಸ್ತಿ ಬಾಡಿ ಲೈನ್ಸ್ ಏನಿಲ್ಲ, ತುಂಬ ಸಟಲ್ ಆಗಿರುವಂತಹ ಡಿಸೈನ್ ಇರುವಂಥ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಫಾಗ್ ಲ್ಯಾಂಪ್ ನಮಗೆ ಸಿಗಲ್ಲ, ಏರ್ ವೆಂಟ್ಸ್ ನಮಗೆ ಅಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಫಾಗ್ ಲ್ಯಾಂಪ್ಸ್ ಇಡೋಕ್ಕೂ ಕೂಡ ಜಾಗ ಇಲ್ಲ ಅಂತ ಹೇಳ್ಬೋದು ಅದರಲ್ಲಿ. ಆ್ಯಂಡ್ ಒಂದು ಸ್ಕಫ್ ಪ್ಲೇಟ್ ಕೂಡ ನಮಗೆ ಸಿಗ್ತಾ ಇದೆ. ತುಂಬ ನಾನು ಆವಾಗಲೇ ಹೇಳ್ದಂಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕಾರ್ ಅಂತ ಬೇಕಾದ್ರೆ ಇದನ್ನು ಹೇಳ್ಬೋದು. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, ತುಂಬಾ ನಾನು ಆವಾಗಲೇ ಹೇಳಿದ ತುಂಬ ಸಟಲ್ ಆಗಿರುವಂಥ ಡಿಸೈನ್ ಇರುವಂಥ ಕಾರು. ಆ್ಯಂಡ್ ಇದು ನಾನು ಹೇಳಿದ್ದೀನಿ ಕಂಪ್ಲೀಟಾಗಿ ಎಲೆಕ್ಟ್ರಿಕಲ್ಲಿ ಇರುವಂಥ ಒಂದು ಕಾರ್ ಇದು. ಸೊ ಹಾಗಾಗಿ ನಿಮಗೆ ಆ, ಆದಷ್ಟು ಬೇಗ ಇದು ಲಾಂಚ್ ಆಗುವಂತಹ ಎಲ್ಲ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಯಾಕೆಂದರೆ ಬಿ ವೈ ಡಿ ಅವರು ಆ, ಆ ಒಂದು ನಿಟ್ಟಿನಲ್ಲಿ ತಮ್ಮ ಪೋರ್ಟ್ಫೋಲಿಯೋನ ದೊಡ್ಡದು ಮಾಡ್ತಾ ಇದ್ದಾರೆ, ಇಂಡಿಯಾದಲ್ಲಿ ಆಗಿರ್ಬೋದು, ವರ್ಲ್ಡಲ್ಲಿ ಆಗಿರ್ಬೋದು. ನಿಮಗೆ ಗೊತ್ತೇ ಇದೆ, ಬಿ ವೈ ಡಿ ಅನ್ನುವಂಥ ಕಾರು ಏನಂದರೆ ವರ್ಲ್ಡಲ್ಲೇ ಅತ್ಯಂತ ಹೆಚ್ಚು ಎಲೆಕ್ಟ್ರಿಕ್ ಕಾರ್ನ ಸೇಲ್ ಮಾಡುವಂತಹ ನಂಬರ್ ಒನ್ ಬ್ರ್ಯಾಂಡ್ ಅಂತ ನಿಮಗೆ ಗೊತ್ತೇ ಇದೆ. ಟೆಸ್ಲಾನ ಕೂಡ ಅದು ಹಿಂದಕ್ಕೆ ಹಾಕಿದೆ. ಸೊ ಇವಾಗ ಇಂಡಿಯಾದಲ್ಲಿ ಮತ್ತೆ ಅದು ತಮ್ಮ ಪೋರ್ಟ್ಫೋಲಿಯೋ ದೊಡ್ಡ ಮಾಡ್ತಾ ಇದೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಹೇಳಬೇಕಾದ ವಿಷಯ ಅಂದರೆ ನಮಗೆ ಆ, ಒಂದು ರೀತಿ ಡಿಫ್ರೆಂಟ್ ಆಗಿರುವಂಥ ಒಂದು ಟೇಲ್ ಲ್ಯಾಂಪ್ ಸಿಗುತ್ತೆ. ಆ್ಯಂಡ್ ಕನೆಕ್ಟೆಡ್ ಟೇಲ್ ಲೈಟ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. B Y D Sealion seven ಅಂತ ಬರ್ದಿದ್ದಾರೆ ಅದರ ಹಿಂದ್ಗಡೆ. ಜೊತೆಗೆ ಫೋರ್ ಪಾಯಿಂಟ್ ಫೈವ್ ಎಸ್ ಅಂತ ಕೂಡ ಹಾಕಿದ್ದಾರೆ. ಸೊ ಇದೇನಂದರೆ ಆ್ಯಕ್ಚುಲಿ ಝೀರೋ ಟು ಹಂಡ್ರೆಡ್ ಹೋಗೋದಕ್ಕೆ ಫೋರ್ ಪಾಯಿಂಟ್ ಫೈವ್ ಸೆಕೆಂಡ್ ಸಾಕು ಅನ್ನೋ ನಿಟ್ಟಿನಲ್ಲಿ ಸೂಚಿಸೋಕ್ಕೋಸ್ಕರ ಈ ರೀತಿಯಾದಂಥ ಒಂದು ಇದನ್ನ ಇಟ್ಟಿದ್ದಾರೆ. ಆ್ಯಂಡ್ ನಮಗೆ ಅಲ್ಲಿ ಸ್ಪಾಯ್ಲರ್ ನೋಡ್ಬೋದು. ಆ್ಯಂಡ್ ಈ ಒಂದು ಕಾರಲ್ಲಿ ಅಫ್ಕೋರ್ಸ್ ನಿಮಗೆ ಪ್ಯಾನರಾಮಿಕ್ ಸನ್ರೂಫ್ ಸಿಗುತ್ತೆ. ಆ, ಒಂದು ರೀತಿಯಲ್ಲಿ ಆ, ಒ- ಒಂದು ಒಳ್ಳೆಯ ಬ್ಯೂಟಿಫುಲ್ ಲುಕಿಂಗ್ ಕಾರ್ ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀತಿ ತಪ್ಪಾಗಲ್ಲ. ಆ್ಯಂಡ್ ನಾನು ಆವಾಗಲೇ ಹೇಳಿದಂಗೆ ಪವರ್ ಟೇಲೈಟ್ ಇದೆ, ಇ ವಿ ಮತ್ತು ಆಲ್ ವೀಲ್ ಡ್ರೈವ್ ಅನ್ನೋಂಥ ಒಂದು ಬ್ಯಾಡ್ಜಿನ ಕೂಡ ನಮ್ಗೆ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ನಾವು ಇದರ ಇಂಟೀರಿಯರ್ ನೋಡೋದಾದರೆ ಸಖತ್ತಾಗಿರುವಂಥ ಒಂದು ಕ್ಯಾಬಿನ್ ಅಂತ ಹೇಳ್ಬೋದು ಇದರ ಇಂಟೀರಿಯರಲ್ಲಿ. ಸೊ ಐದು ಜನ ಆರಾಮಾಗಿ ಕೂರ್ಬೋದು. ಒಂದು ಸ್ಪೋರ್ಟಿ ರೀತಿಯಾದಂತಹ ಸೀಟುಗಳನ್ನೆಲ್ಲ ಕೊಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ, ಇದ್ರಲ್ಲಿ ಪ್ಯಾನೋರಾಮಿಕ್ ಮೂನ್ ರೂಫ್ ಸಿಗ್ತಾ ಇದೆ. ಆ್ಯಕ್ಚುಲಿ ಅದು ಓಪನ್ ಆಗಲ್ಲ, ಸೊ ಅದನ್ನ ಮೂನ್ ರೂಫ್ ಅಂತ ಹೇಳ್ಬೋದು. ಆ, ಇದಿಷ್ಟು ಒಂದು ಕಾರ್ ಬಗ್ಗೆ. ಆ್ಯಂಡ್ ಇದರ ಪವರ್ ಬಗ್ಗೆ ಮಾತಾಡಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಪವರ್ ಇದೆ. Six ninety N M torque ಇದು ಪ್ರೊಡ್ಯೂಸ್ ಮಾಡುತ್ತೆ. ರೇಂಜ್ ಬಗ್ಗೆ ಮಾತಾಡಬೇಕಾದ್ರೆ ಐನೂರ ಅರವತ್ತೇಳು ಕಿಲೋಮೀಟರ್ನ ರೇಂಜ್ ಇದೆ. ಆ್ಯಂಡ್ ಅಲ್ಲಿ ನೋಡ್ತಿರಲ್ಲ ದೊಡ್ಡ ಡಿಸ್ಪ್ಲೇ, ಅದು ಆ್ಯಕ್ಚುಲಿ ಬಿ ವೈ ಡಿಯ ಸಿಗ್ನೇಚರ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅಂತ ಹೇಳ್ಬೋದು. ಎಲ್ಲದರಲ್ಲೂ ಕೂಡ ಇರುತ್ತೆ. ಅದನ್ನ ನಾವು ವರ್ಟಿಕಲ್ ಆಗಿ ಕೂಡ ನಾವು ಅದನ್ನು ಕನ್ವರ್ಟ್ ಮಾಡ್ಬೋದು. ಆ, ಇನ್ನು ಇದರ ಬ್ಯಾಟ್ರಿ ಕೆಪಾಸಿಟಿ ಬಗ್ಗೆ ಮಾತಾಡಬೇಕಾದ್ರೆ eighty two point five six kilowatt ಅವರ್ನ ಒಂದು ಬ್ಯಾಟ್ರಿ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಸೊ ನಿಮಗೆ ಈ ಒಂದು ಕಾರ್ ನೋಡಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಹತ್ರ ಬಿ ವೈ ಡಿಯ ಕಾರ್ ಯಾವ್ದಾದ್ರು ಇದ್ದರೆ ಖಂಡಿತ ಅದನ್ನು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ.